ಮಧ್ಯಂತರ ಜಾಮೀನು ಅವಧಿ ಮುಕ್ತಾಯ ಹಿನ್ನೆಲೆ ಇಂದು ಮತ್ತೆ ಜೈಲಿಗೆ ದೆಹಲಿ ಸಿಎಂ Arvind Kejriwal ಅವರು ಶರಣಾಗಬೇಕಿದೆ. ಅವರಿಗೆ ಕೊಟ್ಟಿದ್ದಂತಹ ಮಧ್ಯಂತರ ಜಾಮೀನು ಅವಧಿ ಮುಕ್ತಾಯವಾಗಿದೆ. ಈ ಹಿನ್ನೆಲೆಯಲ್ಲಿ ಮತ್ತೆ ತಿಹಾರ್ ಜೈಲ್ನತ್ತ Arvind Kejriwal ಮುಖ ಮಾಡಬೇಕಿದೆ. ಜೈಲಿಗೆ ತೆರಳುವ ಮುನ್ನ Rajghat ಗೆ ಕೇಜ್ರಿವಾಲ್ ರವರು ಭೇಟಿಯನ್ನ ಕೊಟ್ಟಿದ್ದಾರೆ. ಮಹಾತ್ಮ ಗಾಂಧೀಜಿಯವರ ಸ್ಮಾರಕಕ್ಕೆ ನಮಿಸಿದ್ದಾರೆ ದೆಹಲಿ ಸಿಎಂ ಕೇಜ್ರಿವಾಲ್. ಇನ್ನು Arvind Kejriwal ರವರಿಗೆ ಅವರ ಪತ್ನಿ ಸುನೀತಾ, ಆಪ್ ನಾಯಕರು ಸಾಥನ್ನ ಕೊಟ್ಟಿದ್ದಾರೆ. ಹನುಮಾನ್ ದೇಗುಲಕ್ಕೂ ಕೂಡ ಭೇಟಿ ನೀಡಲಿರುವ ಕೇಜ್ರಿವಾಲ್. ಅಬಕಾರಿ ನೀತಿ ಹಗರಣದಲ್ಲಿ ಜೈಲು ಸೇರಿದ್ದ Arvind Kejriwal ಚುನಾವಣಾ ಪ್ರಚಾರಕ್ಕಾಗಿ ಇಪ್ಪತ್ತೊಂದು ದಿನ ಜಾಮೀನನ್ನ ಪಡೆದಿದ್ರು. ಮಧ್ಯಂತರ ಜಾಮೀನನ್ನ ಪಡೆದಿದ್ದಂತಹ Arvind Kejriwal ಅವರು ಇವತ್ತಿಗೆ ಅವರ ಜಾಮೀನು ಅವಧಿ ಮುಕ್ತಾಯ ಆಗಿರುವ ಹಿನ್ನೆಲೆಯಲ್ಲಿ ಮತ್ತೆ ತಿಹಾರ್ ಜೈಲಿಗೆ ಕೇಜ್ರಿವಾಲ್ ರವರು ಶರಣಾಗಬೇಕಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಹರೀಶ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಲೋಕಸಭೆ ಚುನಾವಣೆ ಪ್ರಚಾರಕ್ಕೋಸ್ಕರ ದೆಹಲಿ ಸಿಎಂ Arvind Kejriwal ರವರಿಗೆ ಮಧ್ಯಂತರ ಜಾಮೀನನ್ನ ಕೊಡಲಾಗಿತ್ತು. ಇವತ್ತಿಗೆ ಆ ಜಾಮೀನು ಅವಧಿ ಮುಕ್ತಾಯವಾಗ್ತಿದೆ. ಮತ್ತೆ ಅವರು ತಿಹಾರ್ ಜೈಲಿನತ್ತ ತೆರಳಬೇಕಿದೆ. ಸೊ ತಿಹಾರ್ ಜೈಲಿಗೆ ಹೋಗೋಕ್ಕೂ ಮುನ್ನ ಏನೆಲ್ಲ ಕಾರ್ಯಕ್ರಮಗಳು ನಡೆದ್ವು, ಯಾವ್ಯಾವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು, ಏನಿದೆ ಮತ್ತಷ್ಟು ಮಾಹಿತಿ?
ಹೌದು ಮಧುಶ್ರೀ, ಲೋಕಸಭಾ ಚುನಾವಣಾ ಪ್ರಚಾರಕ್ಕಾಗಿ ಸುಪ್ರೀಂ ಕೋರ್ಟ್ Arvind Kejriwal ಅವರಿಗೆ ಮಧ್ಯಂತರ ಜಾಮೀನನ್ನು ನೀಡಿತ್ತು. ಮೇ ಹತ್ತರಂದು ಈ ಒಂದು ಜಾಮೀನನ್ನು ನೀಡಿತ್ತು. ಅವಾಗ ತಿಹಾರ್ ಜೈಲಿನಿಂದ ಹೊರಗಡೆ ಬಂದಿದ್ರು. ಈ ಇಪ್ಪತ್ತೊಂದು ದಿವಸಗಳ ಕಾಲ ಪ್ರಚಾರವನ್ನ ಮಾಡಿದ್ರು. ಆ ನಿನ್ನೆವರೆಗೂ ಕೂಡ ಪ್ರಚಾರವನ್ನ ಮಾಡಿದ್ರು. ನಿನ್ನೆ ಇಂಡಿಯಾ ಮೈತ್ರಿಕೂಟದ ಸಭೆಯಲ್ಲಿ ಕೂಡ ಭಾಗಿಯಾಗಿದ್ರು. ಅವರ ಮಧ್ಯಂತರ ಅವಧಿ ಮುಕ್ತಾಯ ಆಗಿ, ಜಾಮೀನಿನ ಅವಧಿ ಮುಕ್ತಾಯ ಆಗಿದೆ. ಇವತ್ತು ಅವರು ತಿಹಾರ್ ಜೈಲಿಗೆ ಹೋಗಿ ಶರಣಾಗ್ಬೇಕಾಗಿದೆ. ಇವತ್ತು ತಿಹಾರ್ ಜೈಲಿಗೆ ಹೋಗೋಕ್ಕಿಂತಲೂ ಮುಂಚೆ ರಾಜ Rajghat ಗೆ ತೆರಳಿದ್ರು, ಗಾಂಧಿ ಸಮಾಧಿಗೆ ನಮಿಸಿದ್ರು. ಅವ್ರ ಜೊತೆ ಆಮ್ ಆದ್ಮಿ ಪಕ್ಷದ ನಾಯಕರು, ಕಾರ್ಯಕರ್ತರು ಸಾಥ್ ನೀಡಿದ್ರು. ಜೊತೆಗೆ ಅವರ ಪತ್ನಿ ಸುನೀತಾ ಅವರು ಕೂಡ ಸಾಥ್ ನೀಡಿದ್ರು. ನಂತರ ಕನ್ನಾಟ್ ಪ್ಲೇಸ್ ನಲ್ಲಿರುವಂತಹ ಹನುಮಾನ್ ಮಂದಿರಕ್ಕೆ ತೆರಳಿದ್ರು. ಅಲ್ಲಿ ವಿಶೇಷವಾದಂತಹ ಪೂಜೆಯನ್ನ ಮಾಡಿದ್ರು. ಆ ಜೈಲಿಂದ ಹೊರ ಬಂದಾಗ್ಲೂ ಕೂಡ ಅವರು ಕನ್ನಾಟ್ ಪ್ಲೇಸ್ ನಲ್ಲಿರುವ ಹನುಮಾನ್ ಮಂದಿರಕ್ಕೆ ತೆರಳಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು. ಈಗ ಜೈಲಿಗೆ ಮತ್ತೆ ವಾಪಸ್ ಹೋಗುವಾಗ್ಲೂ ಕೂಡ ಕನ್ನಾಟ್ ಪ್ಲೇಸ್ಗೆ ತೆರಳಿ ಅಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಆ ಹನುಮಾನ್ ಮಂದಿರದಿಂದ ನೇರವಾಗಿ ಅವರು ತಿಹಾರ್ ಜೈಲಿಗೆ ತೆರಳಿ ಅಲ್ಲಿ ಶರ ಶರಣಾಗ್ತಾರೆ. ಮಧುಶ್ರೀ.
ಧನ್ಯವಾದ ಹರೀಶ್ ತಮ್ಮೆಲ್ಲ ಮಾಹಿತಿಗಾಗಿ. ದೆಹಲಿ ಸಿಎಂ Arvind Kejriwal ರವರು Rajghat ಗೆ ಭೇಟಿ ಕೊಟ್ಟಂತಹ ಕ್ಷಣದ ದೃಶ್ಯಾವಳಿಯನ್ನು ಗಮನಿಸ್ತಾ ಇದ್ದೀರಿ. ಮತ್ತೊಂದು ಕಡೆ ಹನುಮಾನ್ ದೇಗುಲಕ್ಕೂ ಕೂಡ ಕೇಜ್ರಿವಾಲ್ ರವರು ಭೇಟಿಯನ್ನ ಕೊಟ್ಟಿದ್ರು.